ಕನ್ನಡದ ಹಿರಿಯ ನಟ ಅನಂತ್ ನಾಗ್ ಅವರಿಗೆ ಪದ್ಮಭೂಷಣ ಪ್ರಶಸ್ತಿ. ಅನಂತ್ ನಾಗ್ ಸೇರಿದಂತೆ ರಾಜ್ಯದ ಒಂಬತ್ತು ಜನರಿಗೆ ಪದ್ಮ ಅವಾರ್ಡ್ ಸಿಕ್ಕಿರ್ತಕ್ಕಂಥದ್ದು. ಸೊ ಇದು ನಾವೆಲ್ಲರೂ ಖುಷಿ ಪಡ್ತಕ್ಕಂಥ ಒಂದು ವಿಚಾರ. ಈ ಬಾರಿ ಒಟ್ಟು ನೂರ ಮೂವತ್ತೊಂಬತ್ತು ಪದ್ಮ ಪ್ರಶಸ್ತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಇದರಲ್ಲಿ ಏಳು ಜನರಿಗೆ ಪದ್ಮವಿಭೂಷಣ, ಹತ್ತೊಂಬತ್ತು ಜನರಿಗೆ ಪದ್ಮಭೂಷಣ ಮತ್ತು ನೂರ ಹದಿಮೂರು ಜನರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನ ಕೊಟ್ಟು ಸತ್ಕರಿಸಿರ್ತಕ್ಕಂಥದ್ದು. ಕರ್ನಾಟಕದ ಒಂಬತ್ತು ಸಾಧಕರಿಗೆ ಪದ್ಮ ಪ್ರಶಸ್ತಿ ಸಿಕ್ಕಿರ್ತಕ್ಕಂಥದ್ದು. ಇದು ಸುಮಾರು ಐದು ದಶಕಗಳು ಅಂದ್ರೆ ಐವತ್ತೆರಡು ವರ್ಷಗಳ ಸಿನಿ ಬದುಕಿನ ಒಂದು ಪಯಣಕ್ಕೆ ಇವತ್ತು ಕೇಂದ್ರ ಸರ್ಕಾರ ಈ ಒಂದು ಗೌರವವನ್ನು ಕೊಟ್ಟು ಅನಂತ್ ನಾಗ್ ಅವರಿಗೆ ಸತ್ಕರಿಸಿರ್ತಕ್ಕಂಥದ್ದು. ದೆಹಲಿಯಲ್ಲಿ ನಿನ್ನೆ ನಡೆದ ರಾಷ್ಟ್ರಪತಿ ಭವನದಲ್ಲಿ ನಡೆದಂತ ಈ ಒಂದು ಸಮಾರಂಭದಲ್ಲಿ ಸುಮಾರು ನೂರ ಮೂವತ್ತೊಂಬತ್ತು ಜನರಿಗೆ ಒಟ್ಟು ಕೊಟ್ಟಿರ್ತಕ್ಕಂಥದ್ದು ಪದ್ಮ ಅವಾರ್ಡ್. ಹಿರಿಯ ನಟ ಅನಂತ್ ನಾಗ್ ಅವರು ಕನ್ನಡ ಸೇರಿದಂತೆ ಅನೇಕ ಭಾಷೆಗಳಲ್ಲಿ ಚಲನಚಿತ್ರಗಳಲ್ಲಿ ನಟಿಸಿದ್ದಂಥವರು. ಅವರಿಗೆ ಈ ಒಂದು ಪ್ರಶಸ್ತಿ ಸಿಕ್ಕಿರ್ತಕ್ಕಂಥದ್ದು ರಾಜ್ಯದ ಎಲ್ಲರೂ ಸಹ ಸಂಭ್ರಮಿಸುವಂತಹ ಒಂದು ಹೆಮ್ಮೆಯ ವಿಚಾರ ವಿಚಾರ ಸೊ ಇದ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ comment ಸೆಕ್ಷನ್ ಅಲ್ಲಿ comment ಮಾಡಿ. ಹಾಗೆ ನಮ್ಮನ್ನ ಫಾಲೋ ಮಾಡಿಲ್ಲ ಅಂದ್ರೆ ಫಾಲೋ ಮಾಡಿ.